ಹಾಯ್, ಏನು ಮಾಡುದು, ಆಚಾರ್ಯ ಕೆಲಸ ಮಾಡುದಂತ ನೋಡ್ತಾ ಇದ್ದೀರಾ? ಏನಿಲ್ಲ, ಒಂದು ಮೊಂಡಾದ ಚಾಕುವನ್ನು ಹರಿತಗೊಳಿಸ್ತಾ ಇದ್ದೇನೆ ನೋಡಿ. ಇದು ಅರ. ಇದನ್ನು ಉಪಯೋಗಿಸಿ ನಾವು ಮನೆಯಲ್ಲಿರುವ ಅಷ್ಟೂ ಸಲಕರಣೆಗಳು, ಈಗ ಕಾಯಿ ತುರಿಯುವ ಮಣೆ ಇರ್ಬೋದು, ಈಳಿಗೆ ಮಣೆ ಇರ್ಬೋದು, ಕತ್ತಿ ಇರ್ಬೋದು, ಇದನ್ನೆಲ್ಲ ನಾವು ಇದೊಂದು ಅರದಿಂದ ನಾವು ಹರಿತಗೊಳಿಸಿಕೊಳ್ಬೋದು. ಅದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ನಾನು ಫುಲ್ ಎಲ್ಲವನ್ನು ಇಟ್ಟುಕೊಂಡು ಕೂತಿದ್ದೇನೆ ಇಲ್ಲಿ. ಅದನ್ನು ಈಗ ಹರಿತ ಮಾಡಲಿಕ್ಕೆ ಉಂಟು. ಹಾಗೆ ನಿಮ್ಮ ಹತ್ರವೂ ತೋರಿಸುವ, ನಿಮಗೂ ಒಂದು ಉಪಯೋಗ ಆದರೆ ಆಗಲಿ ಅಂತ ತೋರಿಸಲಿಕ್ಕೆ ಹೊರಟಿದ್ದೇನೆ. ಇದು ನೋಡಿ, ಅತ್ಯಂತ ಮೊಂಡಾದಂತಹ ಚಾಕು. ಇದನ್ನೀಗ ನಾನು ನಿಮ್ಮ ಕಣ್ಣೆದುರೇ ಹರಿತ ಮಾಡಿ ತೋರಿಸ್ತೇನೆ. ಇದು ನೋಡಿ, ಭಯಂಕರ ಮೊಂಡಾಗಿದೆ ನೋಡಿ, ನೋಡ್ಬೋದು ನೀವು. ಇದು ಒಂದು ಹೊಸದಾಗಿ ತಕೊಂಡು ಬಂದ ಅರ. ಇದು ಎಲ್ಲಿ ಬೇಕಾದರೂ ಸಿಗ್ತದೆ. ಈ ಇದೆಲ್ಲ ಕತ್ತಿ ಎಲ್ಲ ಸಿಗ್ತದಲ್ಲ, ಅಲ್ಲಿ ಸಿಗ್ತದೆ ನೋಡಿ. ಇದನ್ನು ಅರವನ್ನು ಈ ರೀತಿ ಒಂದು ಕಾಲಿನ ಮೇಲೆ ಒಂದು ಬಟ್ಟೆ ಹಾಕಿಕೊಂಡಿದ್ದೇನೆ. ಬಟ್ಟೆ ಹಾಕಿ ಈ ಅರವನ್ನು ಹೀಗೆ ಇಟ್ಟಿದ್ದೇನೆ ನೋಡಿ ಅಲ್ಲಿ. ಈಗ ನಾವು ಯಾವುದನ್ನು ಹರಿತ ಮಾಡಬೇಕು ನೋಡಿ, ಅದನ್ನು ಹೀಗೆ ತೆಗೆದುಕೊಂಡು ಹೀಗೆ ಉಜ್ಜಿದ್ರೆ ಆಯಿತು. ಇದರಲ್ಲಿ ಸಣ್ಣ ಸಣ್ಣ ಗೆರೆ ಇರ್ತದೆ, ಅದರ ವಿರುದ್ಧ ದಿಕ್ಕಿನಲ್ಲಿ ಈ ರೀತಿ ಇದು ಗೆರೆ ಹೀಗೆ ಇರ್ತದೆ. ಇದು ನಾವು ಮೇಲ್ಮುಖವಾಗಿ ಹೀಗೆ ನೋಡಿ, ಈ ರೀತಿಯಾಗಿ ಹೀಗೆ ಉಜ್ಜಿದ್ರೆ ಆಯಿತು ನೋಡಿ. ಒಂದು ಬದಿ ಆಯಿತು ನೋಡಿ. ಅದೇ ರೀತಿ ಇನ್ನೊಂದು ಬದಿಯನ್ನು ಕೂಡ ಈ ರೀತಿಯಾಗಿ ಇಟ್ಟು ಅದು ಒಂದು ಮಾಡಿದರೆ ನಿಮಗೆ ಗೊತ್ತಾಗ್ತದೆ. ಈ ರೀತಿಯಾಗಿ ಮೇಲ್ಮುಖವಾಗಿ ಉಜ್ಜಿದ್ರೆ ಆಯಿತು. ಇದು ಹರಿತ ಆಗಿದೆ. ಈಗ ನಾನು ಇನ್ನೊಂದು ಚಾಕುವನ್ನು ಕೂಡ ತಗೊಳ್ತೇನೆ. ಇದನ್ನು ಕೂಡ ನೋಡಿ, ಈ ರೀತಿಯಾಗಿರ್ತದಲ್ಲ, ಇದನ್ನು ಈ ರೀತಿಯಾಗಿ ಇಟ್ಟುಕೊಂಡು ಈ ರೀತಿ. ಇದು ಅತ್ಯಂತ ಹಳೆಯ ಚಾಕು, ಇದನ್ನು ಕೂಡ ಹರಿತಗೊಳಿಸ್ಬೋದು ನೋಡಿ, ಈ ರೀತಿಯ ಮೇಲ್ಮುಖವಾಗಿ. ಎರಡೂ ಬದಿ ಮಾಡಿಕೊಂಡ್ರೆ ಆಯ್ತು ಈ ರೀತಿ.
ಇದು ಹರಿತ ಆಗಿದೆ, ಅದು ಕ್ಯಾಮರಾದಲ್ಲಿ ಕಾಣ್ತದೆ ಇಲ್ಲೋ ನನಗೆ ಗೊತ್ತಿಲ್ಲ. ಇದು ಹರಿತ ಆಗಿದೆ. ಯಾವುದನ್ನು ಇದರಲ್ಲಿ ಆಗುವುದಿಲ್ಲ ಅಂತಿಲ್ಲ, ಎಲ್ಲದನ್ನು ಆಗ್ತದೆ. ಈಗ ಕತ್ತರಿ ನೋಡಿ, ಕಟ್ ಮಾಡುವ ಕತ್ತರಿಯನ್ನು ತಗೊಂಡಿದ್ದೇನೆ. ಅದನ್ನು ಕೂಡ ಕತ್ತರಿ ಹೀಗಿದ್ದರೆ ಹೀಗೆ ಇರ್ತದಲ್ಲ, ಇಲ್ಲಿ ಮೇಲ್ಮುಖವಾಗಿ ಈ ರೀತಿ ಮೇಲ್ಮುಖವಾಗಿ ಮಾಡಿದರೆ ಆಯಿತು ನೋಡಿ, ಮೇಲ್ಮುಖವಾಗಿ. ಇದು ಇಷ್ಟೇ ನೋಡಿ, ಸೌಂಡ್ ಕೇಳ್ಬೋದು ನೀವು, ಅಷ್ಟು ಹರಿತಾ ಇತ್ತು ನೋಡಿ. ಇದು ಈಳಿಗೆ ಮಣೆ, ನಾವು ಮೆಟ್ಟು ಕತ್ತಿ ಅಂತ ಹೇಳ್ತೇವೆ, ಅದರ ಕತ್ತಿ ನೋಡಿ. ಇದು ಕತ್ತಿ ಈಗ ಅದು ಗಲೀಜಾಗಿದೆ ಅಲ್ಲ, ಮೇಣ ಹಿಡ್ದಿದೆ. ಅದಕ್ಕೆ ಒಂದು ಹಳೆಯದಾದ ಚಾಕುವನ್ನು ತೆಕ್ಕೊಂಡಿದ್ದೇನೆ, ಅದರಿಂದ ಕ್ಲೀನ್ ಮಾಡ್ಬೋದು. ಹೇಗೆಂದರೆ ಅದಕ್ಕೆ ಹಳೆಯ ಚಾಕು ತಗೊಂಡಿದ್ದೇನೆ, ಅದಕ್ಕೆ ಎಣ್ಣೆ ಹಚ್ಚಿಕೊಳ್ತಾ ಇದ್ದೇನೆ. ಅದಕ್ಕೆ ಎಣ್ಣೆ ಹಚ್ಚಿಕೊಂಡು ಏನಿಲ್ಲ, ಈ ರೀತಿಯಾಗಿ ನೋಡಿ, ಒಂದು ಬದಿಯಿಂದ ನೋಡಿ ಹೀಗೆ ಮಾಡಿದರೆ ಆಯಿತು. ಜಸ್ಟ್ ನೋಡಿ ಈ ರೀತಿ ತೆಗೆದುಕೊಂಡ್ರೆ ಆಯಿತು. ಕ್ಲೀನ್ ಮಾಡದಿದ್ದರೆ ನಮಗೆ ಯಾವುದೇ ಕೆಲಸ ಮಾಡುವಾಗ ಕಷ್ಟ ಆಗ್ತದೆ ಅಂತ, ಕಟ್ ಮಾಡಲಿಕ್ಕೆ ಆಗುದಿಲ್ಲ ಏನನ್ನು ಕೂಡ. ಏನಿಲ್ಲ, ನಮ್ಮ ಶಕ್ತಿ ಜಾಸ್ತಿ ಬೇಕಾಗ್ತದೆ. ಇನ್ನೊಂದು ಬದಿಯನ್ನು ಕೂಡ ಅದೇ ರೀತಿಯಾಗಿ ತೆಗೆದುಕೊಂಡ್ರೆ ಆಯಿತು ನೋಡಿ. ಬಿಸಿ ಮಾಡುವುದೇನಿಲ್ಲ, ಈ ರೀತಿಯಾಗಿ ಮಾಡಿದರೆ ಬರ್ತದೆ ಅದು. ಆಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ನೋಡಿ ಈ ರೀತಿ ಮಾಡಿದರೆ ಆಯಿತು ನೋಡಿ, ಎಲ್ಲ ಕ್ಲೀನ್ ಆಗ್ತದೆ. ಈಗೆಲ್ಲ ಆಯಿತು. ಅದನ್ನು ವೇಸ್ಟ್ ಬಟ್ಟೆಯಲ್ಲಿ ಒಮ್ಮೆ ಒರೆಸಿಕೊಳ್ತೇನೆ. ಇದಕ್ಕೂ ಹೀಗೆ ಮೇಲ್ಮುಖವಾಗಿ ಅರ ಹಾಕ್ಬೋದು ನೋಡಿ.
ನಾನಷ್ಟು ಹರಿತ ಮಾಡುವುದಿಲ್ಲ, ಹರಿತವೇ ಉಂಟು, ಹಾಗಾಗಿ ಮಾಡಲಿಕ್ಕೆ ಹೋಗುವುದಿಲ್ಲ. ಈಗ ಕತ್ತಿಯನ್ನು ಮಾಡುವ. ಕತ್ತಿಯನ್ನು ಹಾಗೆ ಒಂದು ಕಡೆ ಇಟ್ಟುಕೊಂಡು ಹೀಗೆ ಮಾಡಿದರೆ ಆಯಿತು. ಬಾಯಿಗೆ ಡೈರೆಕ್ಟಾಗಿ ಈ ರೀತಿ ಹೀಗೆ ಆಗಬಾರ್ದು, ಬಾಯಿ ಹೋಗ್ತದೆ. ಈ ರೀತಿ ಸೈಡ್ ಹಿಡಿದುಕೊಂಡು ಹೀಗೆ ಮಾಡಿ ಮೇಲ್ಮುಖವಾಗಿ ಮಾಡಬೇಕು ನೋಡಿ. ಅದೇ ರೀತಿ ಇನ್ನೊಂದು ಬದಿಯನ್ನು ಕೂಡ ಮಾಡಿದರೆ ಆಯಿತು. ಒಳ್ಳೆ ಹರಿತ ಆಯ್ತು ಇದು. ಈಗ ಕಡೆಯದಾಗಿ ಈ ಕಾಯಿ ಕೆರೆಯುವ ಮಣೆ ಉಂಟಲ್ಲ, ಇದನ್ನು ಕೂಡ ಇದು ಕೆಲವೊಮ್ಮೆ ಅದು ಬಡ್ಡಾಗಿರ್ತದೆ, ಕಾಯಿಯನ್ನು ಬೇಗ ಬೇಗ ತುರಿಲಿಕ್ಕೆ ಆಗುವುದಿಲ್ಲ. ಇದನ್ನು ಉಪಯೋಗಿಸಿ ಅದನ್ನು ಕೂಡ ಹರಿತ ಮಾಡ್ಬೋದು. ಹೇಗೆ ಅಂತ ನೋಡುವ. ಹೇಗೆ ಕಾಯಿ ತುರಿಯುವಾಗ ಇಟ್ಟುಕೊಳ್ತೇವೆ ಆ ರೀತಿ ಇಟ್ಟುಕೊಂಡ್ರೆ ಆಯಿತು. ಈ ಅರದಲ್ಲಿ ಮಧ್ಯದ ಭಾಗ ಉಂಟಲ್ಲ, ಇದನ್ನು ಇಲ್ಲಿಗೆ ನೋಡಿ, ಪ್ರತಿಯೊಂದು ಹೀಗೆ ಹಾಕಿ ಹೀಗೆ ಮಾಡಿದರೆ ಆಯಿತು. ಹೀಗೆ ಓರೆ ಅದು ಒಮ್ಮೆ ಹೀಗೆ ಒಮ್ಮೆ ಹೀಗೆ ಮಾಡಿದರೆ ಆಯಿತು ನೋಡಿ. ಆಯಿತು ನೋಡಿ, ಹರಿತಾ ಇರ್ತದೆ, ಜಾಗ್ರತೆಯಾಗಿ ಕಾಯಿ ತುರಿಯಿರಿ. ನೋಡಿ, ಹರಿತ ಮಾಡಿದ ಇದನ್ನು ತೊಳೆದಿದ್ದೇನೆ ಒಳ್ಳೆ. ಅದರಲ್ಲಿ ಈಗ ಕಟ್ ಮಾಡಿ ನೋಡುವ ಕ್ಯಾರೆಟನ್ನು. ನೋಡಿ ಎಷ್ಟು ಸುಲಭ ಆಗ್ತದೆ ಅಂದರೆ ಅಷ್ಟು ಸುಲಭ ಆಗ್ತದೆ. ನೋಡಿದ್ರಲ್ಲ, ಒಂದು ಅರವನ್ನು ಉಪಯೋಗಿಸಿ ನಾವು ಹೇಗೆ ನಮ್ಮ ಮನೆಯಲ್ಲಿರೋ ಸಲಕರಣೆಗಳನ್ನೆಲ್ಲ ಹರಿತಗೊಳಿಸ್ಬೋದು ಅಂತ ನೋಡಿದ್ರಲ್ಲ. ನೀವು ಸಾಧ್ಯ ಆದರೆ ಅರವನ್ನು ತನ್ನಿ. ನಿಮ್ಮ ಮನೆಯಲ್ಲಿರುವ ಸಲಕರಣೆಗಳು ಯಾವುದಾದ್ರೂ ಮುಂಡಾಗಿದ್ದರೆ ಅದನ್ನು ಹರಿತಗೊಳಿಸಿ. ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.